ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ಯಾವುದೇ ವಹಿವಾಟು ಮಾಡಬೇಕಾದ್ರೂ ಕೂಡ ನಾವೇನು ಮಾಡ್ತೀವಿ ಅಂತಂದರೆ, ಸಾಮಾನ್ಯವಾಗಿ ಹಣವನ್ನು ಬಳಕೆ ಮಾಡ್ತಕ್ಕಂಥದ್ದು ತುಂಬ ಕಡಿಮೆ ಇದೆ. ಅದನ್ನು ಹಣವನ್ನು ಡಿಜಿಟಲ್ ರೂಪದಲ್ಲಿ ಫೋನ್ಪೇ ಮಾಡ್ತಕ್ಕಂಥದ್ದು, ಗೂಗಲ್ ಪೇ ಮಾಡ್ತಕ್ಕಂಥದ್ದನ್ನ ರೂಢಿ ಮಾಡ್ಕೊಂಡಿದ್ದೀವಿ. ಹಾಗೇ ಸ್ನೇಹಿತರೆ, ಈಗ ಮುಂದಿನ ಆಗಸ್ಟ್ ತಿಂಗಳು ಒಂದನೇ ತಾರೀಕಿಂದ ಇದಕ್ಕೆ ತುಂಬ ಕಡಿವಾಣನ ಮಾಡಿದ್ದಾರೆ. ಏನಪ್ಪ ಕಡಿವಾಣ ಅಂತಂದರೆ, ಲಿಮಿಟೇಷನ್ ಆಗಿ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು, ಹಾಗೆ ಎಷ್ಟು ದಿನ, ಎಷ್ಟು ಟೈಮು ನಾವು ಈ ಬಾಕಿ ಮೊತ್ತವನ್ನು ನೋಡ್ತಕ್ಕಂಥದ್ದು, ಮತ್ತು ಇವೆಲ್ಲ ಒಂದು ವಿಧಾನಕ್ಕೆ ನಾವು ಏನೇನು ಟ್ರಾನ್ಸಾಕ್ಷನ್ ಮಾಡ್ತಕ್ಕಂಥದ್ದು, ಏನೇನು ಮಾಡ್ತಿದ್ದೀವೋ ಫೋನ್ಪೇಯಲ್ಲಿ, ಅದಕ್ಕೆಲ್ಲ ಒಂದು ಲಿಮಿಟೇಷನ್ ಅಂತಕ್ಕಂಥ ಬರ್ತಾಯಿದೆ. ಆದ್ದರಿಂದ ಸ್ನೇಹಿತರೆ, ಗೊತ್ತಿಲ್ಲದೆ ಇರತಕ್ಕಂಥ ಸ್ನೇಹಿತರುಗಳು ಮುಂದಿನ ತಿಂಗಳಿಂದ ಅಪ್ಡೇಟ್ ಆಗಬೇಕು ಅಂತ ಈ ಮೂಲಕ ಈ ವಿಡಿಯೋ ಮೂಲಕ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.